ಎಲ್ಲ ಕಾಲದಲ್ಲೂ ಜನ ಬಾಯಿ ಮುಚ್ಕೊಂಡು ಇದ್ಬಿಟ್ರೆ, ನಮ್ಗೆ ಯಾಕೆ ಬೇಕು ಅನ್ನೋದು ಇದ್ಬಿಟ್ರೆ, ಇವಾಗ ಅಲ್ಲಿ ಆ ಮನೇಲಿ ಕಳ್ತನ ಆಗ್ತಾ ಇದೆ ಅಂದ ತಕ್ಷಣ ನಾನು ಇಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ನಾಳೆ ನಮ್ಮ ಮನೆಗಾದಾಗ, ಅದಕ್ಕೆ ಅವ್ರ ಮನೆಗೆ ಏನಾದ್ರು ಕಳ್ತನ ಆದ್ರೆ ಇಮ್ಮಿಡಿಯೇಟ್ ಹೋಗ್ಬೇಕು, ಏನಾಯ್ತು ಹೇಳಿ, ನಾನು ಇದ್ದೀನಿ ನಿಮ್ ಜೊತೆ ಅಂತ. ಅದೇ ತರ ಒಬ್ಬ ಪ್ರೊಡ್ಯೂಸರ್ಗೆ ತೊಂದರೆ ಆಗಿದೆ, ಒಬ್ಬ director ಗೆ ತೊಂದರೆ ಆಗಿದೆ, ಅವನದೇನೋ ಸಿನಿಮಾಗೇನೋ ತೊಂದರೆ ಆಗಿದೆ ಅಂದ ತಕ್ಷಣ ಎಲ್ಲರೂ ಸೇರ್ಕೋಬೇಕು. ಎಲ್ಲರೂ ಸೇರ್ಕೊಂಡ್ರೆ ಡೆಫಿನೆಟ್ಲಿ ನಮ್ಗೆ ಯಾಕೆ ಬೇಕು, ಅವನ ಮನೇಲಿ ಬಾಂಬ್ ಬೀಳ್ತಾ ಇದೆ, ನಾನು ಯಾಕಿದೆ ಎರಡನೇದು ಇಲ್ಲಿ ಬೀಳ್ತದೆ, ಅದು ಹುಷಾರಾಗಿರ್ಬೇಕು. ಅದಕ್ಕೆ ಸಂಘಟನೆ ಬಹಳ ಮುಖ್ಯ. ಸಂಘಟನೆ ಜೊತೆನಲ್ಲಿ ಯಾರೋ ಒಂದು ಒಳ್ಳೆ ವಿಚಾರ ಮಾತಾಡಿದ್ರೆ ಅದಕ್ಕೆ ಜೊತೆಯಲ್ಲಿ ನಿಮ್ ಕೈಲಿ ಮಾಡೋಕ್ಕಾಗ್ಲಿಲ್ಲ, ಯಾರೋ ಮಾಡ್ತಾ ಇದ್ದಾರೆ, ಜೊತೆಯಲ್ಲಿರಿ. ಆಮೇಲೆ ಒಂದು ರೂಲ್ ಹಾಕೋಬೇಕು ನಾವು ಯಾವತ್ತು. ಇವಾಗ ಒಂದ್ 3-4 ಪಿಕ್ಚರ್ ಒಟ್ಟಿಗೆ ರಿಲೀಸ್ ಮಾಡ್ಬಿಡೋದು, ನೆಕ್ಸ್ಟ್ ವೀಕ್ ಪಿಕ್ಚರೇ ಇಲ್ಲ, ಇಲ್ಲ ಒಂದು ಕ್ಯೂನಲ್ಲಿ ಬರುವಂಗಾಗ್ಬೇಕು. ಆಮೇಲೆ ಪ್ರತಿಯೊಂದು ಪಿಕ್ಚರ್ಗೂ ಸ್ಕ್ರೀನ್ ಸಿಗೋಂಗ್ ನೋಡ್ಕೋಬೇಕು. ನಮ್ಮ ನಾಡು, ನಮ್ಮ ಥಿಯೇಟರ್ಸು ನಮ್ಗೆ ಇಷ್ಟೊಂದಿದೆ. ಎಲ್ಲರೂ ಸರ್ ಥಿಯೇಟರ್ ಎಲ್ಲ ಹೊಡೆದಾಕ್ಬಿಟ್ರೆ, ಒಂದು ಥಿಯೇಟರ್ ಹೊಡೆದಾಕ್ 4 ಥಿಯೇಟರ್ ಕಟ್ಟಿರೋದು ಇದೆಯಲ್ಲ. ಸೊ ಮಾಡಿ ಥಿಯೇಟರ್ಸು. ಆಮೇಲೆ ಸಿನಿಮಾನ ಕೊಂಡುಕೊಂಡು ನೋಡೋ ದಿನ ಬರುತ್ತೆ ನೋಡಿ ನೀವು. It's not going. ಇವತ್ತು ಹೇಳ್ತೀನಿ ನಿಮ್ಗೆ ಸರ್, ನಿಮ್ಮ ಸಿನಿಮಾ ನನ್ನ ಮನೆಗೆ ಕಳಿಸಿ ಸರ್, ನಾನು ಪೇ ಮಾಡ್ತೀನಿ ನಿಮಗೆ ಅನ್ನೋದು ಬರುತ್ತೆ. ಅದು ನಿಮಗೆ OTT ಗಿಟಿ ಅಂತಲ್ಲ, ಅದು ಮಾತ್ರ ಅಲ್ಲ, ಡೈರೆಕ್ಟ್ಲಿ ನಾವು you can pay and see cinema. ಅಂಥ ಟೈಮಲ್ಲೂ ನಾವು ಕನ್ನಡ ಸಿನಿಮಾನ ಕದ್ಕೊಂಡು ನೋಡೋದು ಅಂದರೆ ಯಾಕೆ? ಯಾವುದೋ ಯೂಟ್ಯೂಬು ಗೀಟ್ಯೂಬು ಮಾಡಿ, ಯೂಟ್ಯೂಬ್ ಎಲ್ಲ ಓಕೆ, ಎಷ್ಟೋ ಜನಕ್ಕೆ ಜೀವನ ಕೊಡ್ತಿದೆ, ಸಂತೋಷ ಆಗಿದೆ, ಎಷ್ಟೋ ಜನ ಜೀವನ ಮಾಡ್ತಿದ್ದಾರೆ. ಆದರೆ ಬೇರೆಯವ್ರ ಜೀವನನ ಕಸ್ಕೊಳ್ಳೋದಕ್ಕಲ್ಲ ಅದಿರೋದು, ಬೇರೆಯವ್ರ ಜೀವನ ಬೆಳೆಸೋಕ್ಕೋಸ್ಕರ. ಆಮೇಲೆ ಹೆಂಗೆ ನೀವೊಂದು ಜಾತಿ ಬಗ್ಗೆ ಮಾತಾಡಿದ ತಕ್ಷಣ ಎಲ್ಲರೂ ಕೋಪ ಮಾಡ್ಕೊಂಡ್ಬಿಡ್ತೀರೋ, ನಮ್ಮ ಜಾತಿ ಬಗ್ಗೆ ಯಾಕ್ರಿ ಮಾತಾಡ್ತೀರಿ ಅಂತ. ಅದೇ ರೀತಿ ಸಿನಿಮಾ ಬಗ್ಗೆನೂ ಇರಬೇಕು. ನಮ್ಮ ಸಿನಿಮಾ ಇದು, ಅವನ ಸಿನಿಮಾ ಅಲ್ಲ ಇದು, ಇವನ್ ಸಿನಿಮಾ ಅಲ್ಲ ಇದು. ನಿನ್ನೆನೂ ಇದು ನಮ್ಮ ಸಿನಿಮಾ, ನಾಳೆನೂ ಇದು ನಮ್ಮ ಸಿನಿಮಾ, ಇವತ್ತಿಗೂ ನಮ್ಮ ಸಿನಿಮಾ. ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ, ಇಲ್ಲಿ ಬದುಕಿದ್ದೀವಿ. ಆದ್ರೆ ನಮ್ಗಳದಲ್ಲದೆ ನೀವೆಲ್ಲ ನೋಡ್ತಾ ಇರೋ ಸಿನಿಮಾ, ನೀವೆಲ್ಲ ಕಲ್ತಿರೋ ಸಿನಿಮಾ. ಅದರಿಂದ ಸಿನಿಮಾಗೆ ತೊಂದರೆ ಆದ್ರೆ ಸಿನಿಮಾದವರು ಫಸ್ಟ್ ಸಪೋರ್ಟ್ ಮಾಡಬೇಕು. ನಾನು ಸಿನಿಮಾದವನು, ಏನಾಯ್ತು ನಿಮ್ಗೆ ತೊಂದರೆ, ಅವನೇನೋ ಬಡ್ಕತನ್ ಬಿಡು ಅಂತ ಕೂತ್ಕೊಂಡ್ರೆ ಆಗಲ್ಲ. ಆ ಸಂಘಟನೆಗೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. comment ಮಾಡಿ, ಸುಮ್ಮನೆ ಕೇಳಿ, comment ಮಾಡಿ, ಏ ರೀ ನೀವು ಮಾತಾಡಿದ ತಪ್ಪು ಅಂತೇಳಿ, ಅವಾಗ ನಿಮ್ಮ ಇಂಟೆಲಿಜೆನ್ಸಿ ಒಪ್ಕೊಳ್ಳೋಣ. ಇಲ್ಲ ನೀವು ಮಾತಾಡಿದ ತಪ್ಪು, ಹಂಗಲ್ಲ ಅದು ಹಿಂಗಾಗಬೇಕಾಯ್ತು, ನಿಮ್ಮ ಸಜೆಷನ್ ಕೊಡಿ. ಎಲ್ಲೋ ಕೂತ್ಕೊಂಡು ಬೇರೆನೋ ಯಾರ ಜೊತೆನಾದ್ರು ನಾನು ಒಂದು ಮಾತು ಕೇಳ್ತೀನಿ, ನಾನು ತಪ್ಪು ಮಾಡಿದ್ದೀನಿ ತಾನೆ, ನಾನು ಸರಿ ಹೋಗ್ಬೇಕು ತಾನೆ, ನೀವು ನನ್ನ ಸರಿಪಡಿಸಿ ನನ್ನ ಹತ್ರ ಹೇಳಿ, ನೀವು ಬೇರೆಯವ್ರ ಹತ್ರ ಹೋಗಿ ಹೇಳಿ ಏನು ಪ್ರಯೋಜನ? ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರ ಹತ್ರ ಹೇಳಿ, you have done the mistake, ನಿಮ್ದಿದು ಅಂತೇಳಿ, ಆವಾಗ ನಾವು ಸರಿಪಡಿಸ್ಬೋದು. ನೋಡ ಅವ್ನು ಹಂಗೆ ಮಾಡ್ಬಿಟ್ಟಾನೆ, ನೋಡ ಅವ್ನು ಹಿಂಗೆ ಮಾಡ್ಬಿಟ್ಟಾನೆ, ಅನುಭವಿಸ್ತಾನೆ, ಅವನ ಹತ್ರ ಹೇಳಿ ಏನು ಪ್ರಯೋಜನ? ಬೇರೆಯವ್ರನ್ನು ಬಂದು ಭಾಗವಹಿಸಿ, ನೀವು ಕರೀರಿ ಬೇರೆಯವ್ರನ್ನ, ಬನ್ನಿ ನಿಮ್ಮ ಸಿನಿಮಾ ಬಗ್ಗೆ ಏನಾಯ್ತು ನಮ್ಗೆ ಹೇಳಿ ಬನ್ನಿ, ನೀವೊಂದು ಸಿನಿಮಾ ಮಾಡೋದ್ರಲ್ಲ ಏನು ಇವಾಗ ಯಾಕೆ ನಿಂತೋಗಿದೆ ಬನ್ನಿ ಹೇಳಿ, ಎಲ್ಲರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಅವ್ರು ಸಿನಿಮಾ ಮಾಡಿದ್ರು ಫಿನಿಶ್ ಮಾಡೋಕ್ಕಾಗಿಲ್ಲ ಅಂತ ಕೂತ್ಕೊಂಡ್ರೆ ಇಲ್ಲ, ಯಾಕೆ ಫಿನಿಶ್ ಆಗಿಲ್ಲ, ನಿಮ್ಗೆ ಹುಷಾರಿಲ್ವಾ, ಯಾಕೆ ಹುಷಾರಿಲ್ಲ, ಏನಾಗಿದೆ ಅಂತ ಕೇಳಲ್ವಾ? ಅದೇ ರೀತಿ ಸಿನಿಮಾನ ಕೇಳಿ, ಯಾಕೆ ನಿಂತೋಯ್ತು, ಯಾಕೆ ಡಬ್ಬಿಂಗ್ ಆಗಿಲ್ಲ, ಯಾಕೆ ಫೈನಾನ್ಸರ್ ಸಿಕ್ಲಿಲ್ಲ, ಯಾಕೆ ಪ್ರೊಡ್ಯೂಸರ್ ಬೈದ್ರು, ಯಾಕೆ ಇವರು ಸ್ಟೇ ಆರ್ಡರ್ ತಂದವ್ರೆ ಕೇಳಿ ಅದನ್ನು ಸರಿಪಡಿಸಿ ಮಾತುಗಳಲ್ಲಿ ಗಂಟುಗಳನ್ನು ಬಿಡಿಸಿ ಸುಲಭವಾಗಿ ಹೋಗ್ಬೇಕು. ಜಟಿಲವಾದ ವಿಷಯಗಳನ್ನ ಸ್ಪಷ್ಟವಾಗಿ ವಿವಿಧ ರೀತಿಯ ಜನಾಂಗಕ್ಕೆ ನಿರೂಪಿಸಬೇಕಾದಾಗ ಒಂದು ಭಾಷೆ ಮುಖ್ಯ. ಆ ಭಾಷೆನೇ ಪ್ರೀತಿ ಅಷ್ಟೇ. ಇದನ್ನ ನೋಡ್ತಿರಲ್ಲ, ನೋಡ್ಬಿಟ್ಟು ಮಾತಾಡೋಣ ಅಲ್ಲ, ಏನ್ ಅನ್ಸ್ತು ಅಂತ ಹಾಕಿ, ನಾನು ಓದ್ತೀನಿ, comment ಮಾಡ್ತೀನಿ, ವಾಪಸ್ ಉತ್ತರನೂ ಕೊಡ್ತೀನಿ.